1829ರಲ್ಲಿ ಮರಾಠಿ ಭಾಷೆಯಿಂದ ಪುಸ್ತಕ ಕನ್ನಡಕ್ಕೆ ಅನುವಾದವಾಗುತ್ತೆ. ಅದುವೇ ಯಮುನಾ ಪರ್ಯಟನ ಅಂತ ಹೇಳಿ. ಇಲ್ಲಿ ಯಮುನಾ ಅಂತ ಓರ್ವ ಹೆಣ್ಣು ಮಗಳು ಚಿಕ್ಕ ವಯಸ್ಸಲ್ಲೇ ವಿಧವೆ ಆಗ್ತಾಳೆ. ಈಕೆಯ ಬದುಕು ಹೇಗೆ ಸಾಗುತ್ತೆ ಅನ್ನೋದು ಈ ಕಾದಂಬರಿಯ ಒಂದು ಹೂರಣ ಆಗಿದೆ. ಈಕೆ ಪ್ರಯಾಣವನ್ನು ಮಾಡ್ತಾ ಮಾಡ್ತಾ ಏನೆಲ್ಲ ಕಷ್ಟಗಳನ್ನು ಅನುಭವಿಸ್ತಾಳೆ, ಅವುಗಳ ಚಿತ್ರಣ ದೊರೀತಾ ಹೋಗುತ್ತೆ. ಕೊನೆಗೆ ಈ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಈ ನಕಾರಾತ್ಮಕ ವಿಚಾರಗಳು ಏನಿವೆ, ಆಚರಣೆಗಳು ಏನಿವೆ, ಅವುಗಳನ್ನೆಲ್ಲ ನೋಡಿ ಬೇಸರವಾಗಿ ಕೊನೆಗೆ ಕ್ರೈಸ್ತ ಧರ್ಮಕ್ಕೆ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೋತಾಳೆ ಯಮುನಾ. ಆ ಒಂದು ಹಿನ್ನೆಲೆಯಲ್ಲಿ ಈ ಯಮುನಾ ಪರ್ಯಟನ ಅನ್ನೋ ಕಾದಂಬರಿಯನ್ನು ಮರಾಠಿಯಲ್ಲಿ ಬರೆದಿದ್ದಾರೆ. ಅದು ಕನ್ನಡಕ್ಕೂ ಅನುವಾದ ಆಗಿದೆ.